Hi all, welcome back to my channel Suma's vlogs in Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸೀಗೆ ಹುಣ್ಣಿಮೆ. ಸೀಗೆ ಹುಣ್ಣಿಮೆ ಇರೋದ್ರಿಂದ ಏನಾದರೂ ಕಡುಬು ಮಾಡಬೇಕು ಅಂತ, ಪೂಜೆಗೆ ನೈವೇದ್ಯಕ್ಕೆ ಕಡುಬು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಕಡುಬಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಡುಬು ಮಾಡಲಿಕ್ಕೆ ಒಂದು ಕಪ್ ಕಡಲೆಬೇಳೆನ ತೊಗೊಂಡಿದ್ದೇನೆ. ಖಾಲಿ ಒಂದು ಇದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ. ಕಡಲೆಬೇಳೆ ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ಪ್ರಮಾಣಕ್ಕೆ ಬೆಲ್ಲ ಕೂಡ ತೊಗೊಂಡಿದ್ದೇನೆ. ಬೆಲ್ಲನ ಹುಡಿ ಮಾಡಿಕೊಂಡು ತೊಗೊಳ್ಬೇಕು. ಇಲ್ಲಿ ಅದನ್ನು ನಾನು ಹುಡಿ ಮಾಡಬೇಕು. ಕಡಲೆಬೇಳೆನ ಬಿಸಿನೀರು ಕಾಯಿಸಿ, ಬಿಸಿನೀರು ಇನ್ನೇನು ಕುದೀತಾ ಇದೆ ಅಂತ ಹೇಳುವಾಗ ಅದು ಕುದಿಬೇಕು. ಕುದೀತಾ ಇರುವಾಗ ಕಡಲೆಬೇಳೆ ತೊಗೊಂಡಿರ್ತೀವಲ್ವ, ಅದನ್ನು ಹಾಕಬೇಕು. ಅದು ಕುದಿಯೋ ಕುದಿಯೋಷ್ಟರಲ್ಲಿ ಹಿಟ್ಟನ್ನು ಕೂಡ ನಾದ್ಕೊಂಡು ಇಟ್ಕೊಂಡು ಬಿಡೋಣ. ಒಂದು ಅರ್ಧ ಕೆ ಜಿ ಕಡಲೆಬೇಳೆಗೆ ಇಲ್ಲಿ ನಾಲ್ಕು ಕಪ್ಪು ಮೈದಾ ಹಿಟ್ಟು ತೊಗೊಳ್ತಾ ಇದ್ದೀನಿ ನಾನು. ಜಾಸ್ತಿ ಆದ್ರೇನು ಪರವಾಗಿಲ್ಲ, ಉಳಿದ್ರೆ ಪೂರಿ ಕೂಡ ಮಾಡ್ಕೊಳ್ಬೋದು. ಹಾಗಾಗಿ ನಾಲ್ಕು ಕಪ್ಪು ಕ ಮೈದಾ ಹಿಟ್ಟನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗಿ ನಾದಬೇಕು. ಹೋಳಿಗೆಗಾದರೆ ನಾವು ಇದು ಸ್ವಲ್ಪ ಸ್ಮೂತಾಗಿ ನಾದಿದ್ರೂ ನಡೆಯುತ್ತೆ, ಬಟ್ ಇದು ಕಡುಬಿಗಲ್ವ, ಸ್ಮೂತಾಗಿ ನಾದಿದರೆ ಕಡುಬು ತುಂಬಲಿಕ್ಕೆ ಹೂರಣ ಇಡಲಿಕ್ಕೆ ಕೂಡ ಸರಿಯಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಬೇಕು. ಅದನ್ನು ನಾದ್ಕೊಂಡು ಮೇಲೆ ಸ್ವಲ್ಪ ಎಣ್ಣೆ ಸವರಿ ಒಂದು ಪ್ಲೇಟನ್ನು ಮುಚ್ಚಿ ಹಿಟ್ಟನ್ನು ನೆನೆಯಲಿಕ್ಕೆ ಬಿಡಬೇಕು. ಅಷ್ಟರೊಳಗೆ ಇಲ್ಲಿ ನೀರು ಕೂಡ ಕುದೀತಾ ಇತ್ತು. ಹಾಗೆಯೇ ಕಡಲೆಬೇಳೆ ಕೂಡ ಹಾಕಿದ್ದೀನಿ. ಕಡಲೆಬೇಳೆ ಹಾಕಿ ಕಡಲೆಬೇಳೆ ಬೇಗ ಬೇಯಲಿಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಂದು ಪಾತ್ರೆನ ಮುಚ್ಚಿಡಬೇಕು. ಆವಾಗ ಬೇಗ ಬೇಯುತ್ತೆ ಕಡಲೆಬೇಳೆ. ಇಲ್ಲಿ ನೋಡಿ, ನನ್ನ ಮಗ ಕಡಲೆಬೇಳೆ ಬೇಯೋದಕ್ಕಿಂತ ಮುಂಚೆನೇ ತಿನ್ನಬೇಕು ಅಂತ ಹೇಳ್ತಾ ಇದ್ದ. ಹಾಗಾಗಿ ಅವನು ಯಾವಾಗಲೂ ಹಾಗೆಯೇ, ನಾನು ಕಡಲೆಬೇಳೆ ಏನಾದರೂ ಕ ಹೋಳಿಗೆ ಮಾಡಲಿ, ಕಡುಬು ಮಾಡಲಿ, ಏನಾದರೂ ಮಾಡ್ತಿರುವಾಗ ಒಟ್ಟು ಅವನು ಕಡಲೆಬೇಳೆನ ಬೆ ಅರ್ಧಂಬರ್ಧ ಬೆಂದಿರಲಿ ಅದನ್ನೇ ತಿಂತಾನೆ. ಮತ್ತು ಅವನಿಗೆ ಹಾಕಿಕೊಟ್ಟು ಅಷ್ಟರ ಬೇಳೆ ಕುದಿಯೋಷ್ಟರಲ್ಲಿ ಸಾಂಬಾರಿಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಈ ಬೇಳೆ ಏನು ಕುದ್ದಿರುತ್ತಲ್ವ, ಅದರದ್ದು ನೀರಿರುತ್ತಲ್ವ, ಅದನ್ನು ನಾವು ಕಟ್ಟಂತ ಕರಿತೀವಿ. ಆ ಬೇಳೆ ಕುದಿಸಿರೋ ನೀರನ್ನು ಬಸ್ಕೊಂಡು ಅದಕ್ಕೇ ಇಂಥ ಕಟ್ಟಿನ ಸಾರು ಅಂತ ಹೇಳಿ ಕರಿತೀವಿ. ಕಟ್ಟಿನ ಸಾರು ಮಾಡಲಿಕ್ಕೆ ಇಲ್ಲಿ ನಾನು ಎರಡು ಟೊಮೆಟೊನ ಕೂಡ ತೊಗೊಂಡಿದ್ದೀನಿ. ಟೊಮೆಟೊ ತೊಗೊಂಡು ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ತೊಗೊಳ್ಬೇಕು. ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡು ಅಷ್ಟರಲ್ಲಿ ಇದು ಬೆಂದಿದೆ ಅಂತ ನೋಡ್ತಾ ಇದ್ದೇನೆ. ಇದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಬಿಸಿ ಬಿಸಿ ಕುದಿಯೋ ನೀರಿಗೆ ಹಾಕಿದರೆ ಬೇಗ ಬೇಯ್ಬೋದು. ಇದೊಂದು ಅರ್ಧ ಗಂಟೆ ಆಯಿತು ನನಗೆ ಬೇಯಲಿಕ್ಕೇ. ಈಗ ಫುಲ್ ಬೆಂದಿದೆ. ಬೆಂದಿರುವಂಥದ್ದು ಹೀಗೆ ಪ್ರೆಸ್ ಮಾಡಿ ನೋಡಬೇಕು, ಅದು ಫುಲ್ಲು ಸ್ಮ್ಯಾಶ್ ಆಗಬೇಕು, ಆವಾಗ ಮಾತ್ರ ಅದು ಬೆಂದಿದೆ ಅಂತ. ಈಗ ಅರ್ಧಂಬರ್ಧ ಬೆಂದಿದ್ರೆ ನಾವು ಅದನ್ನು ತೆಗೆದು ಬೆಲ್ಲ ಹಾಕಿದರೆ ಅದು ಬೇಳೆ, ಅದು ಕಡಲೆಬೇಳೆ ಏನಾಗ್ತದೆ, ಕಡಲೆಬೇಳೆ ಫುಲ್ಲು ಗಟ್ಟಿಯಾಗಿ ಬಿಡ್ತದೆ. ಆವಾಗ ನಾವು ಹೂರಣ ರುಬ್ಲಿಕ್ಕೆ ಹೋದರೂ ಕೂಡ ಅದು ಹೂರಣ ಕರೆಕ್ಟಾಗಿ ರುಬ್ಬೋದಿಲ್ಲ, ಇದು ಒಂಥರ ಬೇಳೆ ಬೇಳೆ ಥರ ಇರುತ್ತೆ.
ಈಗ ಚೆನ್ನಾಗಿ ಬೆಂದಿದೆ ಬೇಳೆ. ಚೆನ್ನಾಗಿ ಬೆಂದಾದ ನಂತರ ಆ ಆ ನೀರು ಏನಿರುತ್ತಲ್ವ ಕಡಲೆಬೇಳೆದು ನೀರು, ಅದನ್ನು ಪೂರ್ತಿ ಬಸಿದಿಟ್ಕೊಳ್ಬೇಕು. ಸ್ಟ್ರೈನರ್ ಇದ್ದರೆ ಸ್ಟ್ರೈನರಿಗೆ ಹಾಕ್ಕೊಂಡ್ಬಿಡಿ. ಈಗ ತುಂಬಾ ಜಾಗ್ರತೆಯಾಗಿ ನೀರನ್ನು ತೆಗಿಬೇಕು. ಸ್ವಲ್ಪ ಏನಾದರೂ ಕೈಗೆ ಟಚ್ ಆದರೆ ತುಂಬಾ ಬಿಸಿ ಇರುತ್ತಲ್ವ, ಸೊ ಕೈಗೆಲ್ಲ ಸುಟ್ಕೊಳ್ಳುವಷ್ಟು ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಸ್ಟ್ರೈನರ್ ಇತ್ತು, ಸ್ಟ್ರೈನರಲ್ಲಿ ಈಗ ಹಾಕಿಬಿಟ್ರೆ ಟೆನ್ಷನ್ ಇಲ್ಲ. ಮತ್ತು ವಾಪಸ್ ಅದೇ ಸ್ಟ್ರೈನರಿಂದ ವಾಪಸ್ ಪಾತ್ರೆಗೆ ಹಾಕಿ ಬೆಲ್ಲನ ಇಲ್ಲಿ ಹುಡಿ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಅರ್ಧ ಕೆ ಜಿ ಕಡಲೆಬೇಳೆಗೆ ಅರ್ಧ ಕೆ ಜಿ ಬೆಲ್ಲನ ಅಂತ ತೊಗೊಳ್ಬೋದು. ನಾನಿಲ್ಲಿ ಸ್ವಲ್ಪ ಸ್ವೀಟ್ ಕಡಿಮೆ ಹಾಕ್ತಿದ್ದೇನೆ, ತುಂಬ ಹಾಕಿದರೆ ತಿನ್ನಲಿಕ್ಕಾಗಲ್ಲ ಅಂತ ಸ್ವಲ್ಪ ಕಮ್ಮಿ ಹಾಕ್ತಾಯಿದ್ದೇನೆ. ಕಡಲೆಬೇಳೆನ ಪಾತ್ರೆಗೆ ಹಾಕ್ಕೊಂಡು ಈ ಬೆಲ್ಲ ಏನು ಹುಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಕುದಿಸೋದ್ರಿಂದ ನಾವು ಕಡುಬು ಮಾಡಿ ಒಂದು ಎರಡು ದಿವಸ ಇಟ್ಟರೂ ಕೂಡ ಅದು ಹಾಳಾಗೋದಿಲ್ಲ ಕಡುಬು, ಅದು ಲೋಳೆ ಥರ ಬಂದಾಗೆ ಕೂಡ ಆಗೋದಿಲ್ಲ. ಹೋಳಿಗೆ ಕೂಡ ಸೇಮ್ ಇದೇ ಪ್ರೊಸೀಜರ್ ಕೂಡ ಮಾಡಿದರೆ ನಡೆಯುತ್ತೆ. ಆದರೆ ಹಿಟ್ಟು ಮಾತ್ರ ಸ್ವಲ್ಪ ಸ್ಮೂತಾಗಿ ಅಂದರೆ ಸ್ಮೂತಾಗಿ ನಾದ್ಕೋಬೇಕು. ಬೆಲ್ಲನ ಹಾಕಿ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಅದು ಬೆಲ್ಲ ಸರಿ ಅಂದರೆ ಕರಗಿ ಪೂರ್ತಿ ಕುದೀತಾ ಇರಬೇಕು. ಕುದೀಲಿ ಒಂದು ಐದು ನಿಮಿಷ ಕುದಲಿಕ್ಕೆ ಬಿಡಿ. ಕುದಿಲಿಕ್ಕೆ ಬಿಟ್ಟು ನಾನಿಲ್ಲಿ ಅದು ಕುದೀತಾ ಅಷ್ಟರಲ್ಲಿ ಹುಣಸೆ ಹಣ್ಣನ್ನು ತೆಗೆದು ಆ ಕಟ್ಟೆ ಏನಿತ್ತಲ್ವ ಅದಕ್ಕೆ ಹಾಕ್ಕೊಂಡು ಅದು ಅಷ್ಟರೊಳಗೆ ನೆನೆಯುತ್ತಲ್ವ ಅಂತ ಹಾಕಿಟ್ಕೊಂಡಿದ್ದೇನೆ. ಹಾಗೆಯೇ ಒಂದೆರಡು ಹಸಿಮೆಣಸು ತೊಗೊಂಡಿದ್ದೀನಿ. ಸಿಂಪಲಾಗಿ ಕಟ್ಟಿನ ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ನಾನು ಜಾಸ್ತಿ ಏನೂ ಅದಕ್ಕೆ ಹಾಕ್ತಾಯಿಲ್ಲ, ತೆಂಗಿನಕಾಯಿ ಹಾಕ್ತಾಯಿಲ್ಲ, ಏನೂ ಹಾಕ್ತಾಯಿಲ್ಲ. ಸಿಂಪಲ್ ಅಂದರೆ ತುಂಬಾ ಸಿಂಪಲಾಗಿ ಮಾಡ್ತಾಯಿದ್ದೇನೆ. ಈ ಥರ ಮಾಡೋದ್ರಿಂದ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ಅದ್ರ ಜೊತೆ ಒಂದು ಸ್ವಲ್ಪ ಉಪ್ಪಿನಕಾಯಿ, ಒಂದು ಹಪ್ಪಳ ಇದ್ದರೆ ಅಂತೂ ತುಂಬಾ ಟೇಸ್ಟಾಗಿರುತ್ತೆ. ಹಾಗಾಗಿ ಇಲ್ಲಿ ಹಸಿಮೆಣಸನ್ನು ಕೂಡ ಕಟ್ ಮಾಡಿಕೊಂಡೆ, ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿಕೊಂಡು, ಹಾಗೆಯೇ ಹೂರ್ಣ ಕೊಡೋದು ಬೆಲ್ಲ ಕೂಡ ಕರಗಿತ್ತಲ್ವ, ಹಾಗಾಗಿ ಅದನ್ನು ಬೆಲ್ಲ ಎಲ್ಲ ಕರಗಿದ ನಂತರ ನೋಡಿಕೊಂಡು ಇಮಿಡಿಯೇಟಾಗಿ ನಾವು ಗ್ರೈಂಡರಿಗಾದರೂ ಹಾಕ್ಕೊಳ್ಬೋದು ಅಥವಾ ಮಿಕ್ಸಿಗಾದರೂ ಹಾಕ್ಕೊಳ್ಬೋದು. ಇದು ಸ್ವಲ್ಪ ಇರೋದ್ರಿಂದ ಗ್ರೈಂಡರಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ನಾನು ಬೇಗನೆ ಮಿಕ್ಸಿಗೆ ಹಾಕ್ಕೊಂಡೆ. ಎರಡು ಸಲ ಮಾಡಿದೆ, ಒಂದು ಸ ಒಂದೆರಡು ಎರಡು ಸ್ಪೂನ್ ಹಾಕ್ಕೊಂಡು ಇಮಿಡಿಯೇಟಾಗಿ ಮಿಕ್ಸಿಗೆ ಹಾಕಿದರೆ ಹೂರಣ ತುಂಬಾ ನೈಸ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಬೇಗ ಹೂರಣ ನೈಸಾಗಿ ಸ್ವಲ್ಪ ಚೆನ್ನಾಗಾಗತ್ತೆ. ಗ್ರೈಂಡರಿಗಾದರೆ ಒಂದು ಅರ್ಧ ಗಂಟೆ ಆದರೂ ಕಾಯಬೇಕು ಅದು ಇದಾಗಲಿಕ್ಕೆ. ಹೀಗೆ ಮಾಡಿಟ್ಟುಕೊಂಡ್ರೂ ಬೆಟರು, ಹಾಗಾದರೆ ಗ್ರೈಂಡರ್ಗೆ ಹಾಕಿದ್ರೂ ಬೆಟರು. ಟೈಮ್ ಇದ್ದರೆ ಹಾಕ್ಬೋದಿತ್ತು. ಈಗಾಗಲೇ ಮಧ್ಯಾಹ್ನ ಆಗಿತ್ತಲ್ವ, ಹಾಗಾಗಿ ನಾನು ಸುಮ್ಮನೆ ಗ್ರೈಂಡರಿಗೆ ಹಾಕಿದೆ. ಗ್ರೈಂಡರಿಗೆ ಹಾಕಿ ಅದನ್ನು ಹೂರ್ಣನ ಸರಿ ತೆಗೆದಿಟ್ಕೊಂಡು ಇಲ್ಲಿ ಸಾಂಬಾರಿಗೆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಕರಿಬೇವು ಹಾಗೆಯೇ ಹಸಿಮೆಣಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ.
ಅದಾದ ನಂತರ ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ನಿಮಗೆ ಎಷ್ಟು ಬೇಕು, ಎರಡು ಬೇಕಾದರೆ ಎರಡು ತೊಗೊಳ್ಬೋದು, ಮೂರು ಬೇಕಾದರೆ ಮೂರು ತೊಗೊಳ್ಬೋದು. ನಾನಿಲ್ಲಿ ಎರಡು ತೊಗೊಂಡಿದ್ದೇನೆ. ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕಿದ್ದೇನಲ್ಲ, ಹಾಗಾಗಿ ಎರಡು ತೊಗೊಂಡು ಚೆನ್ನಾಗಿ ಅದು ಟೊಮೆಟೊ ಸ್ಮ್ಯಾಶ್ ಆಗಬೇಕು, ಫುಲ್ಲು ಸ್ಮೂತ್ ಆಗಬೇಕು. ಆ ಸ್ಮೂತ್ ಆಗಲಿಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಮೇಲೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲಸಿ, ಅದಾದ ನಂತರ ಅರಿಶಿನ ಹುಡಿ, ಮಸಾಲೆ ಹುಡಿ, ಸಾಂಬಾರು ಹುಡಿ ಹಾಕಿ, ಖಾರದ ಹುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ಏನು ನಾವು ಕಟ್ಟು ತೆಗೆದಿಟ್ಕೊಂಡಿರ್ತೀವಲ್ವ, ಆ ಹುಳಿ ಹುಳಿ ಅಂಶ ಹುಳಿಯನ್ನು ಹಾಕಿರ್ತೀವಲ್ವ, ಅದನ್ನು ಸರಿಯಾಗಿ ಹೇ ಕಿವುಚ್ಕೋಬೇಕು. ಕಿವುಚ್ಕೊಂಡು ಆ ನೀರನ್ನು ಇದಕ್ಕೆ ಸೇರಿಸ್ಕೋಬೇಕು. ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಿದ್ದರೆ ಕೂಡ ಉಪ್ಪು ನೋಡ್ಕೊಳ್ಳಿ. ಇವಾಗಲೇ ಉಪ್ಪು ಸ್ವಲ್ಪ ನಾನಿಲ್ಲಿ ಸ್ಟಾರ್ಟಿಂಗಲ್ಲಿ ಕಮ್ಮಿನೇ ಹಾಕಿದ್ದೆ, ಹಾಗಾಗಿ ಇಲ್ಲಿ ಇನ್ನೊಂದು ಸ್ವಲ್ಪ ಸೇರಿಸಿದ್ದೀನಿ ನಾನು ಉಪ್ಪನ್ನು. ನೀವು ನೋಡ್ಕೊಳ್ಳಿ, ಜಾಸ್ತಿ ಆದರೆ ಜಾಸ್ತಿ ಆಗೋದಕ್ಕಿಂತ ಮುಂಚೆ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಇದು ನೀರು ಥರ ಸಾಂಬಾರು ಇರುತ್ತೆ, ಆ ಬಿಸಿ ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಸಾಂಬಾರು ರೆಡಿ ಆಗ್ತಿದ್ದಾಗೇ ಈಚೆ ಕಡುಬು ಕೂಡ ಮಾಡ್ಕೊಳ್ಬೇಕಿತ್ತು. ಇವತ್ತು ಒಬ್ಬಳೇ ಇರೋದ್ರಿಂದ ನಾನೇ ಲಟ್ಟಿಸ್ಕೊಳ್ಬೇಕು, ನಾನೇ ತುಂಬಬೇಕು, ನಾನೇ ಎಣ್ಣೆಯಲ್ಲಿ ಅದನ್ನು ಕರಿಬೇಕು. ಹಾಗಾಗಿ ಬೇರೆ ಅಮ್ಮ ಕೂಡ ಇರಲಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ರು ಅವರು. ಹಾಗಾಗಿ ಅದಕ್ಕೋಸ್ಕರನೇ ಇವತ್ತು ಸ ಕಮ್ಮಿ ಮಾಡಿದ್ದು, ಇಲ್ಲದಿದ್ದರೆ ಒಂದು ಕೆ ಜಿ ಮಾಡ್ತಾ ಇದ್ದೆ ನಾನು. ಮತ್ತು ಒಬ್ಬಳೇ ಇರೋದ್ರಿಂದ ಅದು ನಾನು ಲಟ್ಟಿಸ್ತಾ ಇದ್ದಾಗೇ ಎಲೆ ಒಣಗೋಗುತ್ತೆ. ಆ ಒಣಗುತ್ತಾ ಇದ್ದಾಗೇ ನಾನು ತುಂಬ ಹೂರಣ ತುಂಬಿ ಕಡುಬು ಮಾಡಿಟ್ಟಾಗಲೇ ಅದನ್ನು ರಿಪ್ ಸ್ವಲ್ಪ ಹೊತ್ತು ಬಿಟ್ಟು ಕರಿಬೇಕು. ಹಾಗಾಗಿ ನಾನೇ ಒಬ್ಬಳೇ ಸ್ವಸ್ವಲ್ಪನೇ ಹಿಟ್ಟು ತೊಗೊಂಡು ಒಂದು ಸ್ವಲ್ಪ ಮಾಡಿ ಮತ್ತು ತುಂಬ್ತಾ ಇದ್ದೆ. ತುಂಬಿ ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೆ. ಹಿಟ್ಟನ್ನು ತೊಗೊಂಡು ಹಿಟ್ಟಂತೂ ಚೆನ್ನಾಗಿ ನೆಂದಿತ್ತು ಮಾತ್ರ, ಹಿಟ್ಟಂತೂ ಸೂಪರಾಗಿ ನೆಂದಿತ್ತು, ಪರ್ಫೆಕ್ಟಾಗಿತ್ತು ಹಿಟ್ಟು. ಹೂರಣ ಮಾತ್ರ ಸ್ವಲ್ಪ ಗಟ್ಟಿ ಆದಾಗೆ ಆಗಿತ್ತು. ಗಟ್ಟಿ ಆದರೆ ಆ ಇದೆ ಕಟ್ಟಿನ ರಸ ಏನಿರುತ್ತಲ್ವ ಅದನ್ನು ಹಾಕ್ಕೊಂಡು ಸ್ವಲ್ಪ ಇದು ಮಾಡ್ಕೋಬೋದು, ನೈಸ್ ಮಾಡ್ಕೋಬೋದು. ಅದಕ್ಕೆ ನಾನು ಇಲ್ಲಿ ಎಲೆನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಎಲೆನ ಲಟ್ಟಿಸ್ಕೊಂಡು ಆ ಹೂರಣ ಏನು ಮಾಡಿಟ್ಕೊಂಡಿದ್ದೀವಲ್ವ, ಆ ಹೂರ್ಣನ ಸ್ವಲ್ಪ ತಗೊಂಡು ಎಲೆನ ಸ್ವಲ್ಪ ಅಗಲವಾಗಿ ಲಟ್ಟಿಸ್ಕೊಳ್ಳಿ, ಒಂದೇ ರೀತಿ ಲಟ್ಟಿಸ್ಕೊಳ್ಳಿ. ಆ ಹೂರಣ ತಗೊಂಡು ಸ್ವಲ್ಪ ಹಾಕಿ ಅದರ ಮೇಲೆ ಎರಡು ಸೈಡಿಗೆ ಫೋಲ್ಡಿಂಗನ್ನು ಫೋಲ್ಡ್ ಮಾಡಿ, ಎರಡು ಸೈಡ್ ಫೋಲ್ಡ್ ಮಾಡಿ, ಇದೇನು ಮಧ್ಯದಲ್ಲಿ ಬರುತ್ತಲ್ವ ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡುವಾಗ ಚೆನ್ನಾಗಿ ಪ್ರೆಸ್ ಮಾಡಿ, ಅದೇನಾದರೂ ಸ್ವಲ್ಪ ಬಿಟ್ಕೊಂಡ್ರೆ ನಾವು ಒಂದು ಕಡುಬು ಎಣ್ಣೆಗೆ ಹಾಕಿದ್ರು ಫುಲ್ಲು ಹೂರಣ ಫುಲ್ಲು ಎಣ್ಣೆ ಫುಲ್ ಆಗುತ್ತೆ. ಅದಕ್ಕೋಸ್ಕರನೇ ತುಂಬ ಸಲ ಎಕ್ಸ್ಪೀರಿಯೆನ್ಸ್ ಒಂದೊಂದು ಸಲ ಆಗಿದೆ, ಬಟ್ ಇವಾಗ ಕಲಿತು ಕಲಿತು ಕರೆಕ್ಟಾಗಿದೆ, ಈಗ ಕರೆಕ್ಟ್ ಮಾಡ್ತೀನಿ ಆಲ್ಮೋಸ್ಟ್. ಇಲ್ಲದಿದ್ದರೆ ಕೆಲವೊಂದು ಸಲ ಏನಾಗುತ್ತೆ ಅಂತ ಹೇಳಿದರೆ, ನಾವು ಹಿಟ್ಟನ್ನು ಸ್ವಲ್ಪ ಗಟ್ಟಿ ಆಗಲಿ ನಾದ್ಕೊಂಡು ಬಿಟ್ಟರೆ ಅದೇನು ನಾವು ಫೋ ಇದು ಪ್ರೆಸ್ ಮಾಡ್ತಿರ್ತೀವಲ್ವ, ಪ್ರೆಸ್ ಮಾಡುವಾಗ ಅದು ಬಿಟ್ಕೊಂಡು ಬಿಡುತ್ತೆ ಒಂದೊಂದು ಸಲ. ನಮ್ಗೆ ಆ ಸ್ವಲ್ಪ ಹೊತ್ತು ಇಟ್ಟರೆ ಅದು ಗಾಳಿಗೆ ಬಿಟ್ಕೊಂಡ್ಬಿಡುತ್ತೆ, ಆ ರೀತಿಯಿಂದನೂ ಆಗ್ಬೋದು. ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪನೇ ಒಂದು ಹತ್ತು ಹನ್ನೆರಡು ಕಡುಬು ಮಾಡಿ ತುಂಬಿ ಅದಾದ ನಂತರ ಎಣ್ಣೆಗೆ ಹಾಕಿ ಫ್ರೈ ಮಾಡ್ತಾಯಿದ್ದೆ. ಒಂದು ಎರಡು ಸ ಎರಡು ಬ್ಯಾಚ್ ಆಯಿತು ಇದೇ ಥರ ನಾನು ಮಾಡ್ಕೊಳ್ಳುವಷ್ಟರಲ್ಲಿ.
ಯಾ ಅಮ್ಮ ಏನಾದರೂ ಇದ್ದಿದ್ದರೆ ಅವರು ಕೂಡ ಅವರು ಲಟ್ಟಿಸಿ ಕೊಟ್ಟರೆ ನಾನು ತುಂಬಿ ಮತ್ತು ಎಣ್ಣೆಗೆ ಹಾಕಿ ಕರಿತಾ ಇದ್ದೆ. ಇವತ್ತು ನಾನೊಬ್ಬಳೇ ಅಲ್ವಾ, ಹಾಗಾಗಿ ಸ್ವಲ್ಪನೇ ಮಾಡಿಕೊಂಡು ಎಣ್ಣೆಗೆ ಹಾಕಿ ಫ್ರೈ ಕೂಡ ಮಾಡಿದೆ. ಆನಂತರ ಲಾಸ್ಟಿಗೆ ಸ್ವಲ್ಪ ಹಿಟ್ಟು ಕೂಡ ಉಳಿದಿತ್ತು. ಒಂದು ಐದಾರು ಪೂರಿ ಆಯಿತು. ಪೂರಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ನಾರ್ಮಲಾಗಿ ಪೂರಿ ಮಾಡ್ತೇವಲ್ವ, ಅದಕ್ಕಿಂತ ಇದು ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ನಾರ್ಮಲಾಗಿ ಪೂರಿ ಮಾಡಬೇಕಂತಲೇ ಮಾಡಿದರೆ ಅದು ಉಬ್ಬುವುದೂ ಇಲ್ಲ ಒಂದೊಂದು ಸಲ, ಇಲ್ಲದಿದ್ದರೆ ಅದು ಕರೆಕ್ಟಾಗಿ ಟೇಸ್ಟ್ ಕೂಡ ಚೆನ್ನಾಗಿ ಬರೋದಿಲ್ಲ. ಇವತ್ತು ಉಳಿದ ಹಿಟ್ಟಲ್ಲೇ ಕೂಡ ನಾನು ಪೂರಿನ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಆರು ಪೂರಿ ಇದ್ದಕ್ಕಿದ್ದಾಗೇ ಖಾಲಿ ಆಯಿತು. ಅಷ್ಟು ಚೆನ್ನಾಗಿ ರು ಟೇಸ್ಟಾಗಿತ್ತು ಮಾತ್ರ, ಗರಿ ಗರಿಯಾಗಿ ಆಗಿತ್ತು. ಸ್ವಲ್ಪ ಅದಕ್ಕೆ ನಾನು ರವೆ ಮಿಕ್ಸ್ ಮಾಡಿದ್ದಲ್ವ, ಹಾಗಾಗಿ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿತ್ತು. ಅದಾದ ನಂತರ ಪೂರಿ ಮಾಡಿದೆ. ಪೂರಿ ಮಾಡಿ ಕಡುಬೆಲ್ಲ ಕರಿದು ಸಾಂಬಾರು ಕೂಡ ಆಯಿತು. ಸ್ವಲ್ಪ ಬೆಳಗ್ಗೆ ಅನ್ನ ಇತ್ತು, ಹಾಗಾಗಿ ಅನ್ನ ಏನು ರೀ ಮತ್ತೆ ಮಾಡೋದಂತೆ ದೇವರ ನೈವೇದ್ಯಕ್ಕೋಸ್ಕರ ಒಂದೇ ಸ್ವಲ್ಪ ಅಕ್ಕಿ ಹಾಕಿ ಬಿಸಿ ಅನ್ನ ಮಾಡಿದೆ. ಹಾಗಾಗಿ ಮತ್ತು ಸ್ವಲ್ಪ ಕಡುಬಿಗೆ ನೆಂಚ್ಕೊಳ್ಳಿಕ್ಕೆ ಅಂತೇಳಿ ಒಂದೆರಡು ಈರುಳ್ಳಿ ತೊಗೊಂಡು ಎರಡು ಈರುಳ್ಳಿನ ಕಟ್ ಮಾಡಿ ಸ್ವಲ್ಪ ಹಸಿಮೆಣಸು, ಕರಿಬೇವು, ಕೊತ್ತಂಬರಿನ ಕಟ್ ಮಾಡಿಕೊಂಡು ಅದನ್ನು ಸಿಂಪಲ್ ಅಂದರೆ ತುಂಬಾ ಸಿಂಪಲ್ಲಾಗಿ ಒಗ್ಗರಣೆ ಮಾಡಿಕೊಂಡೆ. ಈರುಳ್ಳಿನ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿ ಪಾತ್ರೆಗೆ ಈರುಳ್ಳಿ ಹಾಕಿ ಹಸಿಮೆಣಸು, ಕರಿಬೇವು, ಕೊತ್ತಂಬರಿ ಹಾಕಿ ಸ್ವಲ್ಪ ಮ ಖಾರದ ಹುಡಿ ಹಾಕಿಬಿಟ್ರೆ ಆಯಿತು. ಅಲ್ಲಿಗೆ ಈರುಳ್ಳಿ ಪಲ್ಯ ಕೂಡ ರೆಡಿ ಆಯಿತು. ಇದು ಸಾ ಇದು ಕಡುಬಿಗೆ ನೆಂಚ್ಕೊಂಡು ತಿನ್ನಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಆನಂತರ ದೇವರ ನೈವೇದ್ಯ ಕೂಡ ಮಾಡಿದೆ. ದೇವರಿಗೆ ಕಡುಬು, ಅನ್ನ, ಹಾಗೆಯೇ ಪೂರಿ ಪಲ್ಯ ಇಟ್ಟು ದೇವರಿಗೆ ಪೂಜೆ ಕೂಡ ಮಾಡಿಕೊಂಡೆ. ಪೂಜೆ ಮಾಡಿ ಆದ ನಂತರ ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿ ಇದು ಸೀಗೆ ಹುಣ್ಣಿಮೆ ದಿನದ ಪೂಜೆ ಇದಾಗಿರುತ್ತೆ. ಇವಾಗ ನಾವು ಇಲ್ಲಿರೋದ್ರಿಂದ ಈ ಥರ, ಊರಲ್ಲೇ ಆಗಿದ್ದರೆ ಅದು ಸೀಗೆ ಹುಣ್ಣಿಮೆ ಅಂತ ಹೇಳಿದರೆ ಹೊಲಕ್ಕೆ ಹೋಗಿ ಹೊಲ ಅಲ್ಲಿ ಥರ ಥರದ್ದು ಅಂದರೆ ಸಜ್ಜೆ ರೊಟ್ಟಿ ಮಾಡಿ ಅದಕ್ಕೆ ಪುಂಡಿ ಪಲ್ಯ ಮತ್ತು ಅನ್ನ, ಸಾಂಬಾರು, ಬಜ್ಜಿ ಮತ್ತು ಎರಡು ಮೂರು ಥರದ್ದು ಕಾಳು ಪಲ್ಯ ಮಾಡ್ತಾರೆ. ಅದನ್ನೆಲ್ಲ ಮಾಡಿಕೊಂಡು ಬುತ್ತಿ ಕಟ್ಟಿಕೊಂಡು ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡು ಹೊಲಕ್ಕೆಲ್ಲ ಇದು ಆ ಹೊಲಕ್ಕೆಲ್ಲ ಹಾಕ್ತಾರೆ. ಹೊಲದಲ್ಲಿ ಹೋಗಿ ಕಲ್ಲಿಟ್ಟು ಪೂಜೆ ಮಾಡಿ ಅದೊಂಥರ ಪದ್ಧತಿ. ಇಲ್ಲಿ ಹೊಲ ಎಲ್ಲಿ ಉಂಟಲ್ವ ನಮಗೆ, ಹಾಗೆ ಮನೆ ಮನೆಯಲ್ಲೇ ಈ ಥರ ಕಡುಬು ಮಾಡಿ ದೇವರಿಗೆ ನೈವೇದ್ಯ ಮಾಡೋದು ಅಷ್ಟೇ. ಊರಲ್ಲಿದ್ದರೆ ಹೊಲದಲ್ಲಿದ್ದರೆ ಅದೊಂಥರನೇ ಚೆಂದ, ಅದು ಅದೊಂದು ಅನುಭವನೇ ಬೇರೆ. ಊರಿಗೆ ಹೋದಾಗ ಒಂದು ಸಲ ಮಾಡಿ ಹಾಕ್ತೇನೆ ಈ ಥರ ಏನಾದರೂ, ಈ ಥರ ನಮ್ಗೆ ಏನಾದರೂ ಅಲ್ಲಿ ಹಬ್ಬ ಏನಾದರೂ ಸಿಕ್ಕರೆ ಅಲ್ಲಿ ಕೂಡ ನಾನು ಲಾಗ್ ಮಾಡಿ ಹಾಕ್ತೇನೆ.
ಮತ್ತು ಕೊನೆಗೆ ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿ ತುಂಬ ಅಂದರೆ ತುಂಬಾ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದು ಹಾಗೆಯೇ ಗ್ಯಾಸ್ ಕೂಡ ಕ್ಲೀನ್ ಮಾಡಿಕೊಂಡೆ. ಪಾತ್ರೆ ತೊಳೆಯೋ ಅಡುಗೆ ಮಾಡೋದು ಸುಲಭ, ಪಾತ್ರೆ ತೊಳೆಯೋದಂತೂ ದೊಡ್ಡ ಕೆಲಸ. ಪಾತ್ರೆ ಒಂದಿದ್ದರೆ ದೊಡ್ಡ ತಲೆನೋವು ತಲೆನೋವೇ ಬಂದುಬಿಡುತ್ತೆ ನಮಗೆ. ಮೊದಲು ಊಟ ಆದ ಕೂಡಲೇ ಪಾತ್ರೆ ತೊಳೆದು ಅಡುಗೆ ಮನೆ ನೀಟ್ ಮಾಡಿ ಇಟ್ಟು ಬಿಡಬೇಕು. ಆವಾಗಲೇ ನೆಮ್ಮದಿಯಿಂದ ನಿದ್ದೆ ಮಾಡಲಿಕ್ಕಾಗ್ತದೆ, ಇಲ್ಲದಿದ್ದರೆ ನೆಮ್ಮದಿಯಿಂದ ನಿದ್ದೆನೇ ಬರೋದಿಲ್ಲ. ಹಾಗೆಯೇ ಪಾತ್ರೆ ಇಟ್ಟು ಮಲಗಿದರೂ ಕೂಡ ನಮಗೆ ಅದು ಬೆಳಗ್ಗೆ ಆಗುವಷ್ಟರಲ್ಲಿ ಇದ್ದದ್ದು ಇಲ್ಲದೆಲ್ಲ ಹುಳ ಬಂದು ಅದರಲ್ಲಿ ಕೂತ್ಕೊಂಡು ಒಂಥರ ಫುಲ್ ಹುಳ ಹುಳ ಹಾರಾಡ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಎಷ್ಟೇ ಕಷ್ಟ ಆಗಲಿ, ಅದು ಎಷ್ಟೊತ್ತೇ ಆಗಲಿ, ಹನ್ನೊಂದಾಗಲಿ ಹನ್ನೆರಡಾಗಲಿ, ನಾನು ಪಾತ್ರೆ ತೊಳೆದು ಅಡುಗೆ ಗ್ಯಾಸ್ ಎಲ್ಲ ಕ್ಲೀನ್ ಮಾಡೇ ಮಲಗ್ತೀನಿ. ಯಾಕಂದರೆ ಬೆಳಗ್ಗೆ ಎದ್ದ ಕೂಡಲೇ ಕೆಲ್ಸಕ್ಕೆ ಹೋಗಬೇಕಲ್ವ, ಹಾಗಾಗಿ ಅದಕ್ಕಿಂತ ಮುಂಚೆಯೇ ಎಲ್ಲ ಕೆಲಸ ಮಾಡಿ ಇಟ್ಕೊಂಡುಬಿಟ್ರೆ ಬೆಳಗ್ಗೆ ಎದ್ದೇಳೋದು, ಅಡುಗೆ ಮಾಡೋದು, ಮತ್ತು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸೋದು ಇದೆಲ್ಲ ಆಗ್ತದೆ. ಹಾಗಾಗಿ ಬೆಳಗ್ಗೆ ರಾತ್ರಿಯೇ ಎಲ್ಲ ನೀಟಾಗಿ ಮಾಡಿ ಇಟ್ಕೊಂಡುಬಿಟ್ರೆ ಬೆಳಗ್ಗೆ ಎದ್ದು ಅಡುಗೆ ಮಾಡ್ಕೊಂಡು ಹೋಗ್ಬೋದು ಬೇಗ ಬೇಗ. ರಾತ್ರಿಯೂ ತೊಳೆಯ ತೊಳೆಯದಿದ್ದರೆ ಬೆಳಗ್ಗೆ ಮತ್ತು ಅದೇ ಕೆಲಸ ಮಾಡಿಕೊಂಡು ಕೂತ್ಕೊಳ್ಬೇಕಾಗ್ತದೆ, ಹೋಗುವ ಕೆಲಸಕ್ಕೆ ಕೂಡ ಅಡ್ಡ ಆಗ್ತದೆ. ಅದಕ್ಕೋಸ್ಕರ ರಾತ್ರಿಯೇ ಮಾಡ್ತೀನಿ, ಅದೊಂದು ಸಮಾಧಾನ ರಾತ್ರಿಯೇ ಮಾಡಿಟ್ಟರೆ. ಎಲ್ಲ ಪಾತ್ರೆನೂ ತೊಳ್ಕೊಂಡು ಬಂದು, ತುಂಬ ಅಂದರೆ ತುಂಬಾ ಇತ್ತು ಪಾತ್ರೆ, ತೊಳ್ಕೊಂಡು ಬಂದು ಅದನ್ನೆಲ್ಲ ಹೊಂದಿಸಿ ಹಾಗೆಯೇ ಎಲ್ಲನೂ ಕ್ಲೀನ್ ಮಾಡಿ ಇದೇ ಆಯಿತು ಇವತ್ತು ಕೆಲಸ ಇಡೀ ಪೂರ್ತಿ. ಅಡುಗೆ ಮಾಡಿದ, ಪಾತ್ರೆ ತೊಳೆಯೋದು, ಮಕ್ಕಳಿಗೆ ಊಟ ಮಾಡಿಸೋದು, ದೇವ್ರದ್ದು ಪೂಜೆ ಇದೇ ಆಯಿತು. ಈ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಲಾಗ್ನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ ಅಷ್ಟರೊಳಗೆ ನೀರು ಕೂಡ ಬಂತು. ನಮಗೆ ಯಾವಾಗಲೂ ನೀರು ರಾತ್ರಿ ಹತ್ತು ಗಂಟೆ ಮೇಲೇ ಬರೋದು, ಹಾಗಾಗಿ ನೀರು ಕೂಡ ತುಂಬಿಸ್ತಾ ಇದ್ದೇವೆ. ಇಲ್ಲಿ ಮಕ್ಕಳು ಕೂಡ, ಆ ಮಕ್ಕಳಿಗೆ ಹೇಳಿದೆ ಹೊರಗಡೆ ಇರುವ ಬಕೆಟಿಗೆಲ್ಲ ನೀರು ತುಂಬಿಸಿ ಅಂತ. ಅವರು ಇದ್ರೆ ಇಡೀ ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ಒಬ್ಬನಿಗೆಲ್ಲ ಕೊಡಪಾನ ಚಂಬು ಎಲ್ಲ ತೊಳಿಲಿಕ್ಕೆ ಹೇಳಿದ್ದೆ. ಅವರು ಕೂಡ ಹೇಳಿದ ಕೆಲಸ ಒಂದೊಂದು ಮಾಡ್ತಾರೆ, ಒಂದೊಂದು ಸಲ ಮನಸ್ಸಿದ್ರೆ ಮಾಡ್ತಾರೆ, ಇಲ್ಲದಿದ್ದರೆ ಮಾಡೋದಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you one and all. ವ್ಲಾಗ್ನ ಪೂರ್ತಿಯಾಗಿ ನೋಡಿ. Thank you for watching. Thank you.